ಹತ್ತೀರಾ? ಹೋಗ್ತೀರಾ ಮೇಲೆ? ಹೋಯ್ತೀರಾ? ಹೋಗಿ, ನಿಮ್ಮ ಇಷ್ಟ, ನಿಮ್ಮ ಇಷ್ಟನೇ ನಮ್ಮ ಇಷ್ಟ. Wow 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 wow. ನೋಡ್ರ ಎಷ್ಟು ಚೆನ್ನಾಗಿ ಹತ್ತೈತೆ ಇದು ಸ್ನೇಹಿತರೆ. ಒಂದು ದೊಡ್ಡ ಹಾಲ್ದ ಮರ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಹಾಲ್ದ ಮರ ಇದು. ನಮ್ಮ ಲಕ್ಷ್ಮೀಪುರ ರೋಡ್ ಇದು. ಇದು ನಾವು ಹಾವು ಸಂರಕ್ಷಣೆ ಮಾಡಿದ್ದು ಮಾರೇಗೌಡನ ದೊಡ್ಡಿಯಲ್ಲಿ. ಅಲ್ಲಿಂದ ಸಂರಕ್ಷಣೆ ಮಾಡಿ ಸ್ವಲ್ಪ ನಿಯರ್ ಬೈ ಒಂದು ಫಾರೆಸ್ಟ್ ಏರಿಯಾಕ್ಕೆ ಬಂದು ರಿಲೀಸ್ ಮಾಡ್ದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮರದ ಮೇಲೆ ಹೋಗ್ತಾ ಇದ್ದು. ಇದೊಂದು ಇಂಡಿಯನ್ ರ್ಯಾಟ್ Snake ಅಂದರೆ ಒಂದು ಕೇರೆ ಹಾವು. ಅಲ್ಲಿಂದ ಸಂರಕ್ಷಣೆ. ರೈತರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸ್ನೇಹಿತರೆ, ತೋಟಕ್ಕೆ ಹೋಗ್ತೀರಾ, ಹುಲ್ಲು ಕಟ್ ಮಾಡ್ತೀರಾ, ಎಲ್ಲೋ ಒಂದು ನಾಲ್ಕು ಗಂಟನ್ನ ಕಟ್ ಮಾಡಿ ಕಟ್ ಮಾಡಿ ಮರ್ಬಿಟ್ಟು ಹೋಗಿರ್ತೀರಾ. ಆದರೆ ನೀವು ಏನು ಮಾಡ್ತೀರಾ ಅಂದರೆ ಸಡನ್ನಾಗಿ ಬಂದು ಗಂಟೆ ಹಾಕೊಂಡು ಸೀದಾ ತಲೆ ಮೇಲೆ ಇಕ್ಕೊ ಬರ್ತೀರಾ. ಅದೇನಾಗುತ್ತಂದರೆ ಆ ಜಾಗಕ್ಕೆ ತುಂಬ ಬೆಚ್ಚಗಿರೋದ್ರಿಂದ ಮತ್ತು ಅಲ್ಲೆಲ್ಲ ಇಲಿಗಳ ಸಂಚಾರ ಇರೋದ್ರಿಂದ ಹಾವುಗಳು ಏನು ಮಾಡುತ್ತೆ, ಆ ಸೇಫಾಗಿ ಬಂದು ನಿಮ್ಮ ಏನು ಹುಲ್ಲು ಕಟ್ ಮಾಡಿ ಇರ್ತೀರಲ್ಲ ಆ ಜಾಗ ಬಂದು ಸೇರ್ಕೊಳ್ಳುತ್ತೆ. ನೀವು ಹುಲ್ಲನ್ನ ಕಟ್ಟುವಾಗ ಒಂದು ರೌಂಡ್ ಚೆಕ್ ಮಾಡ್ಕೊಳ್ಳಿ ಕಡ್ಡೀಲಿ, ಆಮೇಲೆ ಇಟ್ಕೊಂಡು ಬಿಗಿಯಾಗೆ ತಲೆ ಮೇಲೆ ಇಟ್ಕೊಂಡು ಆರಾಮಾಗಿ ಬನ್ನಿ. ನಿಮಗೇನು ತುಂಬ ಸೇಫಾಗಿ ನೀವು ಬರ್ಬೋದು. ಆಮೇಲೆ ನಿಮಗೆ ಕನ್ಫರ್ಮ್ ಕೂಡ ಆಯಿತು ಅಲ್ಲಿ ಏನಿಲ್ಲ ಅಂತ. ಶೂಗಳನ್ನ ಬಳಸಿ, ಶೂಗಳನ್ನ ಬಳಸಿ. ಶೂಗಳು ಯಾಕೆ ಅಂತ ಅಂದರೆ ಈ ಬಾಟಮ್ ಶೂ ಬರ್ತದೆ. ನೀವು ಮಿಷಿನ್ ಮನೆ ಇರುತ್ತೆ, ಮಿಷಿನ್ ಮನೇಲಿ ತೋಟಕ್ಕೆ ಬಂದ್ರೆ ಆ ತೋಟದ ಮಿಷಿನ್ ಮನೆಯಿಂದ ಎತ್ಕೊಂಡು ಹಾಕ್ಕೊಂಡು ಆರಾಮಾಗಿ ನೀವು ವರ್ಕ್ ಮಾಡಿದ್ರೆ, ನೀವು ಕೆಲಸ ಮಾಡಿದ್ರೆ ನಿಮಗೆ ಏನಾದರೂ ಹುಳ ಆಗಲಿ, ಒಂದು ಹಾವು ಆಗಲಿ, ಒಂದು ಚೇಳಾಗಲಿ ಕಾಲಿಗೆ ಸಿಕ್ಕಿದ್ರೆ ನಿಮಗೆ ಅದಕ್ಕೆ ಕಚ್ಚೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ಕೆಲವ್ರು ಹೇಳ್ತಾರೆ ನನಗೆ, ನಾನು ಇದೆಲ್ಲ ಹೇಳಿದಾಗ ಏನಂತಾರೆ ಗೊತ್ತಾ, ನಮ್ಮ ತೋಟಕ್ಕೆ ನಾವು ಶೂ ಹಾಕೊಂಡು ಹೋಗಂಗಿಲ್ಲಪ್ಪ, ನಮಗೆ ಒಂಥರ ತಾಯಿ ಭೂಮಿ ತಾಯಿ ಇದ್ದಂಗೆ ಅಂತ. ಆದರೆ ಕೂಡ ನಿಮ್ಗೆ ಸೇಫ್ಟಿ ಇರಬೇಕಲ್ವಾ, ನಿಮ್ಗೆ ಸೇಫ್ಟಿ ಇರಬೇಕಾದ್ರೆ ನೀವು ಶೂ ಬಳಸಲೇಬೇಕು. ಪ್ಲೀಸ್ ಶೂನ ಬಳಸಿ ಅಂತ ಹೇಳ್ತಾ ಮತ್ತೆ ರಿಲೀಸ್ ಆಯಿತು. ಮತ್ತು ನಾನಲ್ಲಿ ಹೇಳ್ತಾ ಇರ್ತೀನಿ, ಸೇವ್ Snake save nature. ಮತ್ತು ಎಲ್ಲರಿಗೂ ಜೈ ಆಂಜನೇಯ.